ರಾಜ್ಯದಲ್ಲಿ ಪಾಕಿಸ್ತಾನ ತಾಲಿಬಾನ್ ಸರ್ಕಾರ ಇದೆ. ಗಣೇಶ ಮೆರವಣಿಗೆಗೆ ಕಲ್ಲೆಸೆದವರು ಶಾಂತಿ ದೂತರ. ಮದ್ದೂರಿನಲ್ಲಿ ಮಾಜಿ ಸಚಿವ ರೇಣುಕಾಚಾರ್ಯ ಹೇಳಿಕೆ ಕೊಟ್ಟಿದ್ದಾರೆ. ಪಾಕಿಸ್ತಾನಕ್ಕೆ ಹೋಗಿ ಭಾರತದ ಪರ ಘೋಷಣೆ ಕೂಗೋದಕ್ಕಾಗುತ್ತಾ ನಿಮ್ಮಿಂದ? ಭಾರತದ ಪರ ಘೋಷಣೆ ಕೂಗಿದ್ರೆ ಅವ್ರು ಸುಮ್ಮನಿರ್ತಾರ? ಹಿಂದೂಗಳಿಗೆ ಗಣೇಶ ಮೆರವಣಿಗೆ ವೇಳೆ ಡಿಜೆಗೆ ಅನುಮತಿ ಕೊಡೋದಿಲ್ಲ, ಆದ್ರೆ ಪಾಕ್ ಪರ ಘೋಷಣೆ ಕೂಗಿದ್ರೆ ಕ್ರಮ ತೆಗೆದುಕೊಂಡಿಲ್ಲ ಅಂತೇಳಿ ರೇಣುಕಾಚಾರ್ಯ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಈ ವರ್ಷ ಇದೇ ಮಸೀದಿ ಓಪನ್ ಆಗಿರೋದು. ಆದ್ರೆ ನಮ್ಮ ಹೋದ ವರ್ಷದಿಂದನೇ ಗಣಪತಿ ಹೋಗಕ್ ಬಿಟ್ಟಿಲ್ಲ.
ಅಕ್ರಮ ಸಕ್ರಮ ಮಾಡ್ಕೊಂಡ್ಬಿಡ್ತಾರೆ. ಅದೇ ನಮ್ಮ ದೇವಸ್ಥಾನಗಳ ಮುಂದೆ ಮನುಷ್ಯ ಹೆಜ್ಜೆ ಘೋಷಣೆ ಕೂಗ್ತಾರೆ.
ಇದು ಅದು ಟಿ- ಅದು ಐತಲ್ಲ ವಿಡಿಯೋ, ನಮ್ ಗಣೇಶನ ಆ, ಮು- ಮುಂದೆ.
ಐತೆ ಬಿಡಿ. ಗಣೇಶನ ಮುಂದೆ ಅವರು ಐದರಿಂದ ಹತ್ತು ದಿನ.
ನಾವು ಎಲ್ಲಿವರೆಗೆ ಹಿಂದೂಗಳು ಒಂದಾಗಲ್ವೋ ಅಲ್ಲಿವರೆಗೂ ಇವರು ಇವ್ರು ಸುಮ್ಮನೆ ಬಿಟ್ಟರೆ ಈ ಕಪಾಲಿ ಬೆಟ್ಟ ಏಸು ಬೆಟ್ಟ ಮಾಡಕ್ ಹೊರಟದಿಲ್ಲ.
ಹ್ಮ್ ಹ್ಮ್ ರಾಮ
ಚಾಮುಂಡಿ ಬೆಟ್ಟ, ಮಂಜುನಾಥ ಸ್ವಾಮಿ ಸನ್ನಿಧಿ ನೋಡ್ತಿರಲ್ಲ,
ಹ್ಮ್ ಈಗಾಗಿ ಪರಿಸ್ಥಿತಿಗಳು.
ಅವನ್ನೆಲ್ಲ ಚೇಂಜ್ ಮಾಡ್ಬಿಡ್ತಾರೆ ಇವರು. ಎಲ್ಲ ಒಕ್ಕೋಡ ಆಸ್ತಿ ಮಾಡ್ಬಿಡ್ತಾರೆ. ಯಾಕಂದ್ರೆ ಅದನ್ನ ಅಲ್ಲಿ ಒಬ್ಬ ಸಚಿವ ಆ ಹುಚ್ಚು ಚಾಟಗಳು. ನಮ್ಮ ಸರ್ಕಾರಿ ನಮ್ಮ ಸರ್ಕಾರಿ ಶಾಲೆ ಕಟ್ಟಕ್ಕೆ ಭೂಮಿ ಇಲ್ಲ, ಆಸ್ಪತ್ರೆ ಕಟ್ಟಕ್ಕೆ ಭೂಮಿ ಇಲ್ಲ, ಸರ್ಕಾರಿ ಉದ್ದೇಶಗಳಿಗೆ ಭೂಮಿ ಇಲ್ಲ. ಅವರೆಲ್ಲ ಕಬಳಿಸಿ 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 ದರ್ಗಾ ಕಬ್ರಸ್ತಾನ ಮಾಡ್ಕೊಂಡ್ಬಿಡ್ತಾರೆ ಮುಸ್ಲಿಮ್ಗಳು ಕಟ್ಟಕ್ಕೆ. ಅವ್ರು ಅಕ್ರಮ ಮಾಡಿ ಸಕ್ರಮ ಮಾಡಿಬಿಡ್ತಾರೆ ಸರ್ಕಾರ. ಈ ಅಧಿಕಾರಿಗಳು ಅಂತಾರೆ ಅದಾರೆ. ಅದೇ ನಮ್ಮ ದೇವಸ್ಥಾನಕ್ಕೆ ಒಂದು ಗುಂಟೆ ಜಾಗ ಕೊಡೋದ್ರೆ ಕೊಡ್ತಾರೆ ಒಬ್ಬನಾದ್ರು ಅಧಿಕಾರಿಗಳು. ಈಗ ನಾವು ಬಿಜೆಪಿ ಅಂದ ತಕ್ಷಣ ಇವ್ರಿಗೆ ಕೋಮುವಾದಿಗಳು, ಸಂಘ ಪರಿವಾರ ಅಂದ ತಕ್ಷಣ ಕೋಮುವಾದಿಗಳು. ನಾವ್ಯಾರಾದ್ರು ಹಿಂದೂಗಳಿಗೆ ಪ್ರಚೋದನೆ ಮಾಡಿ ಮುಸಲ್ಮಾನರಿಗೆ ಹೊಡೀರಿ ಅಂತ ಹೇಳ್ತೀವ? ಹೇಳಲ್ಲ. ನಾವು ಭಾರತ ಮಾತೆಯ ಮಕ್ಕಳು ಹಿಂದೂ, ಮುಸಲ್ಮಾನ್, ಕ್ರೈಸ್ತರು ಅಂತ ಹೇಳ್ತೀವಿ. ನಾವು ಎಲ್ಲಾದರೂ ನಾವು ಎಲ್ಲೇ ಮೀರಿ ಹೋಗಲ್ಲ. ಅವೆಲ್ಲ ಒಟ್ಟಾಗಿ ಸಾಮರಸ್ಯದಿಂದ ಇರಬೇಕು, ಸಂಘರ್ಷ ಬೇಡ ಅಂತ. ಅವ್ರ ಸಂಘರ್ಷನ ಮಾತೇ ಸಂಘರ್ಷ. ಅವ್ರೇನು ಬೋಧನೆ, ಮಕ್ಳು ಸಣ್ಣ ಸಣ್ಣ ಹುಟ್ಟಿದ ಮಕ್ಳಿಗೆ ಒಳ್ಳೆ ಶಿಕ್ಷಣ ಕೊಡಲಿ. ನಾವು ಎಲ್ಲಿವರೆಗೆ ಹಿಂದೂಗಳು ಒಂದಾಗಲ್ವೋ ಅಲ್ಲಿವರೆಗೂ ಇವರು ಇವ್ರು ಸುಮ್ಮನೆ ಬಿಟ್ಟರೆ ಈ ಕಪಾಲಿ ಬೆಟ್ಟ ಏಸು ಬೆಟ್ಟ ಮಾಡಕ್ ಹೊರಟದಿಲ್ಲ.
ಹ್ಮ್ ಹ್ಮ್ ರಾಮ.
ಚಾಮುಂಡಿ ಬೆಟ್ಟ, ಮಂಜುನಾಥ ಸ್ವಾಮಿ ಸನ್ನಿಧಿ ನೋಡ್ತಿರಲ್ಲ,
ಹ್ಮ್ ಈಗಾಗಿ ಪರಿಸ್ಥಿತಿಗಳು.
ಅವನ್ನೆಲ್ಲ ಚೇಂಜ್ ಮಾಡ್ಬಿಡ್ತಾರೆ ಇವರು. ಎಲ್ಲ ಒಕ್ಕೋಡ ಆಸ್ತಿ ಮಾಡ್ಬಿಡ್ತಾರೆ. ಯಾಕಂದ್ರೆ ಅದನ್ನ ಅಲ್ಲಿ ಒಬ್ಬ ಸಚಿವ.
ಎಸ್, ಇದು ಮಾಜಿ ಸಚಿವ ರೇಣುಕಾಚಾರ್ಯ ಅವರ ಹೇಳಿಕೆ. ಅಂದ್ರೆ ಈಗಾಗಲೇ ಮದ್ದೂರಿನಲ್ಲಿ ಆಗಿರುವಂತಹ ಗಲಾಟೆಗೆ ಸಂಬಂಧಪಟ್ಟಂತೆ ಬಿಜೆಪಿ ಅಲ್ಲಿಗೆ ಹೋಗಿ ಭೇಟಿ ಕೊಟ್ಟಿದೆ, ನಿಯೋಗ ಸಮೇತ ಹೋಗಿದ್ದಾರೆ.
ಕಲ್ಲು ತೂರಾಟ ಮಾಡಿದ್ಯಾರು, ಏನ್ ಕತೆ, ಏನಾಯ್ತು ಅದೆಲ್ಲದ್ರ ಬಗ್ಗೆ ಕೂಡ ವಿಚಾರಣೆ ಮಾಡಿಕೊಂಡು ಜೊತೆಗೆ ವಕೀಲರ ಟೀಮನ್ನು ಕೂಡ ಭೇಟಿಯಾಗಿ ಬಂದಿದ್ದಾರೆ. ಈಗ ವಕೀಲರು ಕೂಡ ಒಂದ್ ಕಡೆ ವಕಾಲತ್ತು ನಾವು ಕಿಡಿಗೇಡಿಗಳ ಪರವಾಗಿ ವಹಿಸೋದಿಲ್ಲ, ಬೇಲ್ ಅಪ್ಲಿಕೇಶನ್ ಹಾಕಿ ಅಂದ್ರೂ ಕೂಡ ನಾವು ಅವ್ರ ಪರವಾಗಿ ಹೋಗಲ್ಲ ಅಂತ ಅವ್ರು ಕೂಡ ಡಿಸೈಡ್ ಮಾಡಿದ್ದಾಗಿದೆ. ಮತ್ತೊಂದ್ ಕಡೆ ಮಾಜಿ ಸಚಿವ ರೇಣುಕಾಚಾರ್ಯ ಅವರು ಹೇಳ್ತಾ ಇರೋದೇನಪ್ಪ ಅಂದ್ರೆ, ಹಿಂದೂಗಳು ನಾವು ಮತ್ತೆ ಒಗ್ಗಟ್ಟಾಗಬೇಕು, ಇದೇ ರೀತಿಯಾಗಿ ಬಿಟ್ರೆ ಆಗೋದಿಲ್ಲ, ಉಳಿದಿರುವಂತ ಬೆಟ್ಟಗಳಿಗೂ ಕೂಡ ಬೇರೆ ಬೇರೆ ಹೆಸರನ್ನ ಬೇರೆ ಬೇರೆ ಧರ್ಮದ ಆ, ಪ್ರತಿಷ್ಠಿತ ವ್ಯಕ್ತಿಗಳು ಅಥವಾ ಧರ್ಮ ಧರ್ಮದ ದೇವರು ಅವ್ರ ಹೆಸರನ್ನ ಇಟ್ಬಿಡ್ತಾರೆ, ನಾವು ಬಿಟ್ಕೊಡ್ಬಾರ್ದು ಅಂತ ಮಾಜಿ ಸಚಿವರು ಕರೆ ಕೊಡ್ತಾ ಇರೋದು. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಶಶಿಕುಮಾರ್. ಶಶಿಕುಮಾರ್, ಈಗಾಗಲೇ ಅಲ್ಲಿ ಮದ್ದೂರಿನ ಪರಿಸ್ಥಿತಿ ಸದ್ಯಕ್ಕೆ ಯಥಾಸ್ಥಿತಿಗೆ ಬಂದಿದೆ ಅನ್ನುವಂತ ಮಾಹಿತಿ, ಬಟ್ ರಾಜಕಾರಣಿಗಳು ಒಬ್ಬೊಬ್ರು ಒಂದೊಂದು ರೀತಿಯಾಗಿ ಹೇಳಿಕೆ ಕೊಡ್ತಿದ್ದಾರೆ. ರಾಮಲಿಂಗಾರೆಡ್ಡಿ ಅವರು ಹೇಳ್ತಾರೆ ಬಿಜೆಪಿಯವರು ಉರಿಯೋ ಬೆಂಕಿಗೆ ತುಪ್ಪ ಸುರಿತಿದ್ದಾರೆ ಅಂತ. ಮತ್ತೊಂದ್ ಕಡೆ ಮಾಜಿ ಸಚಿವ ರೇಣುಕಾಚಾರ್ಯ ಹೇಳ್ತಾರೆ ನಾವು ಒಂದಾಗ್ಬೇಕು ಒಂದಾಗ್ಬೇಕು ಅಂತ. ಬಟ್ ಇಲ್ಲಿ ಬೆಂಕಿ ಆರಿಸುವಂತ ಪ್ರಯತ್ನ ಯಾರು ಮಾಡ್ತಾ ಇಲ್ವಾ ಅಂತ.
ಅದಕ್ಕೆ ಏನು ಭಾನುವಾರ ಸಂಜೆ ನಡೆದಂತ ಮದ್ದೂರಿನಲ್ಲಿ ಆ ಗಣಪತಿ ಮೆರವಣಿಗೆ ವೇಳೆ ಒಂದು ರೀತಿ ಉದ್ವಿಗ್ನ ಮತ್ತು ಆತಂಕದ ಪರಿಸ್ಥಿತಿನಲ್ಲಿ ಮದ್ದೂರು ಪಟ್ಟಣ ಇತ್ತು. ಆದ್ರೆ ಇವತ್ತು ಯಥಾಸ್ಥಿತಿಗೆ ಮರಳುತ್ತಿದ್ರೆ ಮತ್ತೊಂದು ಕಡೆ ರಾಜಕಾರಣಿಗಳು ಇದು ರಾಜಕಾರಣ ನಿರಂತರವಾಗಿ ಸಾಗ್ತಾ ಇರ್ತಕ್ಕಂಥದ್ದು. ಸಂಘಟನೆಗಳು.
Okay, thank you Shashikumar. ನೀವು ಗಮನಿಸ್ತಾ ಇದ್ದೀರಾ ಮದ್ದೂರಿನಲ್ಲಿ ಆಗಿರುವಂತಹ ಗಲಾಟೆಯನ್ನ. ಕಲ್ಲು ತೂರಾಟದಿಂದಾಗಿ ಸಾಕಷ್ಟು ರಾಜಕೀಯ ಬಣ್ಣವನ್ನ ಪಡೆದುಕೊಳ್ತಾ ಇದೆ ಈ ಒಂದು ಗಲಾಟೆ. ಇನ್ನು ಏನೇನಾಗುತ್ತೆ ಕಾದ್ ನೋಡೋಣ.